ಸರ್ ಮತ್ತೆ ಈಗ ಅವರ ಫ್ಯಾಮಿಲಿಯವರು ಎಣ್ಣೆ ಆದರೆ ಸರ್ಕಾರ ಯಾಕೆ ಅದಕ್ಕೆ ಏನಾದರೂ ಈ ಅಯೋಗ್ಯ ಕಾಂಗ್ರೆಸ್ ಸರ್ಕಾರ ಮನುಷ್ಯತ್ವವನ್ನು ಕೂಡ ಕಳೆದುಕೊಂಡಿದೆ ನಾನು ಕೂಡ ಸುಹಾಸ್ ಶೆಟ್ಟಿ ಹತ್ಯೆ ಆದಾಗ ನಾನು ಬಂದು ಅಂತ್ಯ ಸಂಸ್ಕಾರದಲ್ಲೂ ಕೂಡ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರಿಗೆ ಭಾಗವಹಿಸಿದ್ದೆ ತದನಂತರದಲ್ಲಿ ನಮ್ಮೆಲ್ಲ ಪಕ್ಷದ ಹಿರಿಯ ನಾಯಕರೊಂದಿಗೆ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿ ಸುಭಾಷ್ ಶೆಟ್ಟಿಯ ತಾಯಿಯವರ ಕುಟುಂಬದ ಸದಸ್ಯರೊಂದಿಗೆ ಗೌರವಿತ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು ಎನ್ ಐ ಎಗೆ ತನಿಖೆ ಹಸ್ತಾಂತರ ಆಗಬೇಕು ರಾಜ್ಯ ಸರ್ಕಾರಕ್ಕೆ ತಾವು ಕೂಡ ಆಗ್ರಹ ಅಂತೇಳಿ ರಾಜ್ಯಪಾಲರು ಕೂಡ ಮನವಿ ಮಾಡಿದ್ದೇವೆ ರಾಜ್ಯಪಾಲರು ಕೂಡ ಸಕಾರಾತ್ಮಕ ಸ್ಪಂದನೆಯನ್ನು ಮಾಡಿದ್ದಾರೆ ಆದರೆ ಬಂಡ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ ಬಂಡ ಕಾಂಗ್ರೆಸ್ ಸರ್ಕಾರ ಇನ್ನೂ ಕೂಡ ಈ ನಿಟ್ಟಿನಲ್ಲಿ ತೀರ್ಮಾನವನ್ನು ಮಾಡಿಲ್ಲ ಹಾಗಾಗಿ ನಾವು ಕೂಡ ರಾಜ್ಯ ಸರ್ಕಾರಕ್ಕೆ ಒತ್ತಡ ಇರ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೂಡ ಕಾರ್ಯಪ್ರವೃತ್ತರಾಗಿದ್ದೇವೆ ಸರ್ ಮೊನ್ನೆ ಮಂಗಳೂರಿಗೆ ಗೃಹ ಸಚಿವರು ಬಂದಿದ್ದರು ಆ ಸಂದರ್ಭದಲ್ಲಿ ಸುಮಾತ್ ಶೆಟ್ಟಿ ಅವರ ಮನೆಗೆ ಭೇಟಿ ಕೊಡಲಿಲ್ಲ ಈ ಬಗ್ಗೆ ನೀವೇ ಭಾಳ ನೋವಿನ ಸಂಗತಿ ನಾನಿವತ್ತು ಧಾರ್ಮಿಕ ಕ್ಷೇತ್ರದಲ್ಲಿದ್ದೇನೆ ಮಾತನಾಡಬೇಕು ಎಲ್ಲ ಗೊತ್ತಿಲ್ಲ ಆದರೆ ದುರಂತ ಏನಪ್ಪ ಅಂತೇಳಿದರೆ ಈ ರಾಜ್ಯದ ಒಬ್ಬ ಗೃಹ ಸಚಿವರು ಸುಭಾಷ್ ಶೆಟ್ಟಿ ಮನೆಗೆ ಭೇಟಿ ನೀಡಬೇಕು ಅನ್ನುವ ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕೋಮಿನ ಜನರು ಆ ಮುಖಂಡರುಗಳು ಬಂದು ಒತ್ತಾಯ ಮಾಡಿದ್ರು ಅಂಥೇಳಿ ಗೃಹ ಸಚಿವರು ಕೂಡ ಅವ್ರ ಒತ್ತಾಯಕ್ಕೆ ಮಣಿದು ಇವತ್ತು ಶೆಟ್ಟಿ ಮನೆಗೆ ಭೇಟಿಯನ್ನು ನೀಡಿಲ್ಲ ಆ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಕೂಡ ಮಾಡಿಲ್ಲ ಇದು ರಾಜ್ಯದ ದುರಂತ ಇದು ಯಾಕೆಂದರೆ ಒಬ್ಬ ಗೃಹ ಸಚಿವರಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಗೃಹ ಸಚಿವರ ನಡವಳಿಕೆ ಇದೆಯಲ್ಲ ಇದು ಯಾರಿಗೂ ಕೂಡ ಇದು ಶೋಭೆ ತರೋದಿಲ್ಲ ರಾಜ್ಯದಲ್ಲಿ ಇವತ್ತು ಹಿಂದೂ ಕಾರ್ಯಕರ್ತರು ನಿಜವಾಗ್ಲು ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ ಮತ್ತು ಇಂಥ ಹಿಂದೂ ವಿರೋಧಿ ಸರ್ಕಾರ ಇದೆಯಲ್ಲ ರಾಜ್ಯದಲ್ಲಿ ಅಂತೇಳಿ ನಿಜವಾಗ್ಲೂ ಕೂಡ ಇಡೀ ಶಾಪವನ್ನು ರಾಜ್ಯ ಸರ್ಕಾರಕ್ಕೆ ಹಾಕ್ತಾ ಇದ್ದಾರೆ ಒಂದು ಕಡೆ ಮುಖ್ಯಮಂತ್ರಿಗಳ ನಡವಳಿಕೆ ಗೃಹ ಸಚಿವರ ಹೇಳಿಕೆ ಮತ್ತು ಉಸ್ತುವಾರಿ ಸಚಿವರ ಹೇಳಿಕೆನೂ ಕೂಡ ಎಲ್ಲೊಂದ್ ಕಡೆ ಕಾರ್ಯಕರ್ತರು ಭಾವನೆಗೆ ಧಕ್ಕೆ ತರ್ತಾ ಇದೆ ಧಕ್ಕೆ ತರ್ತಾ ಇದೆ ರಾಜ್ಯ ಜನ ಇರುತ್ತೆ ಅಂದರೆ ಕಾರೇಶ್ವರಿನಲ್ಲಿ ಈಗ ಸ್ಥಾಪನೆ ಇದೆ